Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಮತ್ತು ಸ್ನೇಹದ ಕಡಲಲ್ಲಿ ಮಹಾಸಂಚಿಕೆ, ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನನ್ನ ಚಾನಲ್ನ ಲೈಕ್ ಮಾಡದೆ ನೋಡ್ತಾ ಇದ್ದೀರಾ ಅಂದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಭೂಮಿ ಮತ್ತು ಈ ಕಡೆ ಅಜಿತ್ ಇಬ್ಬರು ಸಹ ಮಾತಾಡ್ತಿರ್ತಾರೆ. ಅಜಿತ್ ಅವರು ಯಾರೋ ಫೋನಲ್ಲಿ ಮಾತಾಡ್ತಿರ್ತಾರೆ, ತುಂಬಾ ಡಿಸ್ಟರ್ಬ್ ಆಗಿರ್ತಾರೆ. ಭೂಮಿ ಬಂದು, ಏನಾಯಿತು ಸಾಹೇಬ್ರೆ, ಮದುವೆ ಮನೆ ಇದು, ಯಾಕೆ ಈ ರೀತಿ ಆಡ್ತಾ ಇದ್ದೀರಾ, ಎಷ್ಟು ಇಷ್ಟೊಂದು ಏನು ಗಾಬರಿಯಲ್ಲಿದ್ದೀರಾ ಅಂತ ಹೇಳಿಬಿಟ್ಟು ವಿಚಾರಿಸ್ತಾ ಇರ್ತಾಳೆ. ಏನೂ ಇಲ್ಲ, ಸ್ವಲ್ಪ ಹೀಗೆ ಏನೋ ಕೆಲಸ ಇತ್ತು ಅದು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಇಲ್ಲ ಇಲ್ವಲ್ಲ, ನಿಮ್ಮ ಮುಖ ನೋಡ್ತಿ ನೋಡ್ತಿದ್ದೀರಾ, ಏನೋ ಗಾಬರಿಯಲ್ಲಿದೆ ನೋಡ್ತಿದ್ರೆ, ಏನಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿಯವ್ರು ಕೇಳ್ತಾ ಇರ್ತಾರೆ. ಅಂದಾಗ ಏನು ಏನೂ ಇಲ್ಲ ಅಂತ ಅಂತಾರೆ. ಸೀರಿಯ ಸೀರಿಯಸ್ ಆಗಿದ್ದೀರಾ, ಯಾಕೆ ಈ ರೀತಿ ಇದ್ದೀರಾ, ಈ ಥರ ಆಡ್ತಿದ್ದೀರಲ್ಲ ಯಾಕೆ ಅಂತ ಹೇಳಿಬಿಟ್ಟು ಭೂಮಿ ಪದೇ ಪದೇ ಕೇಳ್ತಾ ಇರ್ತಾಳೆ. ಈ ಕಡೆ ಮದುವೆ ಗಂಡು ಮತ್ತು ಯಾರ್ದೋ ಜಗಳ ಆಡ್ತಿರೋ ವಿಡಿಯೋನೂ ಕೂಡ ಇಲ್ಲಿ ಪಲ್ಲವಿ ಅವರು ರೆಕಾರ್ಡ್ ಮಾಡೋದು ಮನೆಯವರ ಹತ್ರ ಹೇಳೋ ಧೈರ್ಯ ಇಲ್ಲ ಅಂತ ಹೇಳಿಬಿಟ್ಟು ಅದಕ್ಕೋಸ್ಕರ ಸೌಮ್ಯ ಮದುವೆ ಆಗ್ತಿರೋ ಹುಡುಗನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಯಾಕೋ ಸರಿ ಇಲ್ಲ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂದಾಗ ಸಾಹೇಬ್ರಿಗೆ ಏನೋ ಹೇಳ್ ಏನು ಹೇಳ್ತಿದ್ದೀರಾ, ಸೌಮ್ಯನ ಮಖದಲ್ಲಿರೋ ಕಳೆ ಖುಷಿ ಹಾಗೇ ಇರಬೇಕು, ಎಷ್ಟು ಸಂತೋಷವಾಗಿದ್ದಾರೆ ಆ ಥರನೇ ಇರಬೇಕು, ಮದುವೆ ನಿಲ್ಲಿಸಿದ್ರೆ ಏನು ತೊಂದರೆ ಆಗಿ ಆಗ್ಬೋದು ಅಂತ ಅಂದಾಗ ಅಂದಾಜು ಇದೆಯೇ ಅಂದಾಜಿದೆಯಾ ನಿನಗೆ ಅಂತ ಹೇಳಿಬಿಟ್ಟು ಕೇಳ್ತಾ ಇರ್ತಾಳೆ. ಒಳ್ಳೆ ಹುಡುಗಿ, ಅವಳಿಗೆ ಏನಾದರೂ ಏನಂದ್ರೂ ಗೊತ್ತಿಲ್ಲ, ಇವತ್ತು ಈ ರೀತಿ ಮಾಡ್ತಾ ಇದ್ದಾನೆ ಅವನು, ಅವನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀನಿ, ಮುಂದೆ ಏನಾಗುತ್ತೋ ನನಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾರೆ. ಈ ಕಡೆ ಇಂದ್ರ ಏನಾದರೂ ಮಾಡಿ ಪಲ್ಲವಿನ ಪಡಿಬೇಕು ಅಂತ ಹೇಳಿಬಿಟ್ಟು ಈ ಕಡೆ ಓಡಾಡ್ತಿರ್ತಾನೆ. ಏನು ಮಾಡಿದ್ರು ಪ್ಲ್ಯಾನ್ ವರ್ಕ್ ಆಗ್ತಿಲ್ವಲ್ಲ ಮಾಮ್, ನೀವು ನೀನು ಮತ್ತು ದೇವ್ಯಾನಿ ಹೇಳ್ತಿದ್ದಿ ಹೇಳಿದ್ರಲ್ಲ ಅದೇ ರೀತಿ ಈ ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ತೀನಿ ಮಾಮ್ ಅಂತ ಅಂದಾಗ, ಹೇ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ ಅಂದಾಗ, ನೀನು ಮಾಡೋ ಪ್ಲ್ಯಾನ್ನಲ್ಲಿ ಮಾಮ್ ನಿನಗೆ ಅಲ್ಲೇ ಆಗಲೇ ನಿನಗೆ ವಯಸ್ಸಾಗೋಯ್ತು ಅಂತ ಹೇಳ್ಬಿಟ್ಟು ಇಂದ್ರ ಅವರು ಹೇಳ್ತಾ ಇರ್ತಾರೆ. ಈ ಸತಿ ಮಾಡೋ ಪ್ಲ್ಯಾನ್ ಫುಲ್ ವರ್ಕ್ ಆಗುತ್ತೆ, ಈ ಪ್ಲ್ಯಾನ್ನ ನೀನು ವರ್ಕ್ ಮಾಡಿದ್ರೆ ಪಲ್ಲವಿ ನಿನ್ನ ಮನೇಲಿ ಬಂದಿರ್ತಾಳೆ ಅಂದಾಗ, ಹಂಗ ಹಂಗಂತಮ್ಮ ಏನದು ಪ್ಲಾನ್ ಅಂತ ಹೇಳ್ಬಿಟ್ಟು ಈ ಕಡೆ ಹೇಳ್ ಕೇಳ್ತಾ ಇರ್ತಾನೆ. ಅವನಿಗೆ ಎಲ್ಲ ರೀತಿಯ ಪ್ಲ್ಯಾನ್ಗಳನ್ನ ಹೇಳಿ ಹೇಳ್ಕೊಟ್ಟು ಹೇಳ್ಕೊಡ್ತಾನೆ. ಇಲ್ಲಿ ಅದು ಸೌಮ್ಯನ ಕಿಡ್ನ್ಯಾಪ್ ಮಾಡಿ ಪ್ಲ್ಯಾನ್ನ ನಂತರ ಈ ಕಡೆ ಸೌಮ್ಯನ ಹತ್ರ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾಳೆ. ನಿಮಗೆ ತುಂಬ ಇಷ್ಟನಾ ಅಂತ ಹೇಳ್ಬಿಟ್ಟು ವಿಚಾರಿಸ್ತಾ ಇರ್ತಾಳೆ. ಲವ್ ಮ್ಯಾರೇಜ್ ಅಲ್ಲ ಎಲ್ಲ ಏನೂ ಇಲ್ಲ, ಅಪ್ಪನ ಸ್ನೇಹಿತರ ಮಗ ಅವನು, ಸೊ ಹಾಗಾಗಿ ನನಗೆ ಮದುವೆ ಮದುವೆಗೆ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇವರು ಇವತ್ತು ಮದುವೆ ಆಗ್ತಿದ್ದಾರೆ, ಆಮೇಲೆ ನಾನು ಅವರನ್ನು ಪ್ರೀತಿ ಮಾಡ್ತಿದ್ದೀನಿ ಅಷ್ಟೇ ಅಂದ್ಬಿಟ್ಟು ಸೌಮ್ಯ ಅವ್ರು ಹೇಳ್ತಿರ್ತಾರೆ. ಅಷ್ಟೇ ಮುಗೀತು ಕತೆ ಅಂದ್ಬಿಟ್ಟು ಭೂಮಿ ಮನಸ್ಸಲ್ಲೇ ಅನ್ಕೊತಾ ಇರ್ತಾಳೆ. ಆಗ ನೀವು ಹೇಳ್ತಿರುವ ಪಾಲಿಸಿ
ಕೇಳಿಸ್ಕೊಂಡ್ರೆ.
ಸುಮ್ಮನೆ. ಸೊ ಹಾಗಾಗಿ ನಾನೇ ಮದುವೆ ಆಗೋಕೆ ಇಷ್ಟಪಟ್ಟೆ ಅಷ್ಟೇ ಅಂದಾಗ ಲವ್ ಮಾಡ್ತಿರ್ಲಿಲ್ಲ ಅಂದಾಗ ನಾನೇ ನನ್ನ ಲವ್ ಲವ್ ಮಾಡ್ತಿರ್ಲಿಲ್ಲ ಅಂದ್ಮೇ ಅನ್ ಆದಮೇಲೆ ನಾನು ಅವರನ್ನು ಇಷ್ಟಪಟ್ಟೆ ಅಂದ್ಬಿಟ್ಟು ಸೌಮ್ಯ ಅವ್ರು ಹೇಳ್ತಾ ಇರ್ತಾಳೆ. ಆಗ ಮುಗೀತು ಕತೆ ಅಂದ್ಬಿಟ್ಟು ಭೂಮಿಯವ್ರು ಹೇಳ್ತಾ ಇರ್ತಾರೆ. ಹೇಳ್ತಾ ಹೇಳ್ತಾ ಇದ್ದರೆ ಏನು ಹೇಳ್ತಿದ್ರೆ ನೀವು ಅಂತ ಹೇಳಿಬಿಟ್ಟು ಈ ಕಡೆ ಸೌಮ್ಯ ಅವ್ರು ಕೇಳ್ತಾ ಇರ್ತಾರೆ. ವಿಚಾರಿಸ್ಕೊತಾ ಇರ್ತಾಳೆ ಭೂಮಿ. ನಂತರ ಈ ಕಡೆ ಶಿವಾನಿ ಮತ್ತು ಅವನಿ ಇಬ್ಬರೂ ಸಹ ರೂಮ್ಗೆ ಬಟ್ಟೆ ಮಡಿಸ್ತಾ ಇರ್ತಾರೆ. ಆಗ ಸೌಮ್ಯದು ಸೌಮ್ಯ ಅಲ್ಲಿಗೆ ಬಂದಿರೋದನ್ನು ಗೊತ್ತಾಗ್ದೇನೆ ಸೌಮ್ಯ ಈಗ ಚೇಂಜ್ ಆಗಿಬಿಟ್ಲು, ಮದುವೆ ಆಗ್ತಾ ಇದ್ದಾಳಲ್ಲ, ನಮ್ಮ ಬಗ್ಗೆ ಅವಳಿಗೆ ಅವಳು ನೋಡೋ ಮಾತಾ ಮಾತಾಡ್ಕೊತಿರ್ತಾರೆ, ಅಕ್ಕ ನಮ್ಮನ್ನು ಮರೆತು ಬಿಟ್ಟು ಬಿಡು ಅಂತ ಹೇಳಿಬಿಟ್ಟು ಈ ಕಡೆ ಇಬ್ಬರು ಬ ಯಾಕ್ರಿ ಈ ರೀತಿ ಮಾತಾಡ್ತಿದ್ದೀರಾ, ನಾನು ಇರೋದೇ ಇಬ್ರಿಗೋಸ್ಕರ ಅಂತ ಹೇಳಿಬಿಟ್ಟು ಇಲ್ಲಿ ಸೌಮ್ಯ ಅವರು ಹೇಳ್ತಾ ಇರ್ತಾರೆ. ಅಷ್ಟಕ್ಕೆ ಹತ್ಬಿಟ್ಟು ಹತ್ಬಿಟ್ಟ ಅಂತ ಹೇಳಿಬಿಟ್ಟು ಶಿವಾನಿ ಮತ್ತು ಅವನಿ ಇಬ್ಬರು ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ನಾವು ತಮಾಷೆ ಮಾಡಿದ್ವಿ ಅಷ್ಟೇ ಅಂತ ಹೇಳಿಬಿಟ್ಟು ಈ ಕಡೆ ಹೇಳ್ತಾ ಇರ್ತಾರೆ. ಸಂಗೀತ ಅಲ್ಲಿಗೆ ಬಂದು ಯಾಕೆ ಸೌಮ್ಯ ಅಳ್ತಾ ಇರೋದು ಅಂದಾಗ ಅದು ನಾವೇನೂ ಇಲ್ಲ ಅಕ್ಕ, ಮನೆ ಬಿಟ್ಟು ನಾಳೆ ಒಂದೇ ದಿನ ಮನೇಲಿ ಇರೋದು ಅಂತ ಹೇಳಿಬಿಟ್ಟು ಅವಳು ಬಂದಿದ್ದು ಬಂದಿದ್ಲು ನೋಡಿ ಕಾಮಿಡಿ ಮಾಡೋದು, ಸೌಮ್ಯ ನಮ್ಮನ್ನೆಲ್ಲ ಮರೆತು ಬಿಟ್ಟಿದ್ದಾಳೆ ಅಂತ ಹೇಳಿ ಅದಕ್ಕೆ ಅಕ್ಕ ಅಳ್ತಿದ್ದಾಳೆ. ಇದೆಲ್ಲ ಹೆಣ್ಮಕ್ಳು ಜೀವನದಲ್ಲಿ ನಡೆಯುವಂಥದ್ದೆಲ್ಲ ನಡೆಯುವಂಥದ್ದೇ. ಹೆಣ್ಮಕ್ಳು ಒಂದು ಮನೆಗೆ ಹುಟ್ಟಿದ ಮೇಲೆ ಎಲ್ಲ ದಾನದಲ್ಲಿ ಪುಣ್ಯದಾನ ಕನ್ಯಾದಾನ ಅಂತ ಅಂಥದ್ರಲ್ಲಿ ಕನ್ಯಾದಾನ ಮಾಡಿಸ್ಕೊಂಡು ಗಂಡನ ಮನೆಗೆ ಹೋಗಲೇಬೇಕು. ಸೊ ಅದಕ್ಕೆಲ್ಲ ಯಾರು ಅಳ್ತಾರೆ, ಅಳಬಾರ್ದು, ಇದೆಲ್ಲ ಹೆಣ್ಮಕ್ಳಿಗೆ ಇರುವಂಥ ಒಂದು ಪುಣ್ಯದ ಕೆಲಸ ನಮ್ಮ ಅಂತ ಹೇಳಿಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಮಾರ್ನಿಂಗ್ ಎದ್ದು ನೋಡಿದಾಗ ಇಲ್ಲಿ ರೆಡಿಯಾಗಿ ಕೂರಿಸಿರ್ತಾರೆ. ಆಗ ಸೌಮ್ಯ ಅವ್ರನ್ನ ಇಲ್ಲಿ ಕಿಡ್ನ್ಯಾಪ್ ಮಾಡಿಬಿಟ್ಟಿರ್ತಾರೆ. ಆಗ ಹೇ ನೀನು ಯಾಕೋ ಇಲ್ಲಿ ಬಂದೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಇಂದ್ರ ಅವ್ರು ಬಂದು ಸೌಮ್ಯನ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿರ್ತಾರೆ. ಟಿಶ್ಯೂ ಪೇಪರಿಂದ ಏನೋ ಒಂದು ಹಾಕಿ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ ಅಂತ ರೂಮ್ಗೆ ಬರ್ತಾಳೆ. ಆದರೆ ಅಲ್ಲಿ ಸೌಮ್ಯ ಅವರು ಇರಲ್ಲ. ಆಗ ಇಲ್ಲಿ ಎಲ್ಲೋದ್ರು ಸೌಮ್ಯ ಅಂತ ಹೇಳಿಬಿಟ್ಟು ಈ ಕಡೆ ಪಲ್ಲವಿ ಅವರು ಹುಡ್ಕೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಮುಹೂರ್ತಕ್ಕೆ ಟೈಮ್ ಆಯ್ತಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಗಂಡಿನ ತಂದೆ, ಏನಮ್ಮ ಏನು ನಿಮ್ಮ ಮಕ್ಕಳು ನಿಮ್ಮ ಮಗಳು ಇನ್ನೂ ಬಂದೇ ಇಲ್ಲ, ಕಾಣಿಸ್ತಾ ಇಲ್ಲ, ಹೆಣ್ಣು ಎಲ್ಲೋದ್ರು ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಮಾತಾಡ್ಕೊತಾ ಇರ್ತಾರೆ. ಆಗ ನೋಡಿ ಬಾಯಿಗೆ ಬಂದಂಗೆ ಮಾತಾಡಬೇಡಿ, ನನ್ನ ಮಗಳು ಅಂತ ಆ ಥರದವಳಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಎಲ್ಲರೂ ಕೂಡ ಈ ರೀತಿ ಮಾತಾಡ್ತಿರೋದನ್ನು ನೋಡಿಬಿಟ್ಟು ಇಲ್ಲಿ ಸೌಮ್ಯ ಅವರ ಅಮ್ಮ ಅಳೋದಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಒಂದು ನಿಮಿಷ ಇರಿ ಅತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಇಂದ್ರನ್ಗೆ ಫೋನ್ ಮಾಡ್ತಾರೆ. ಫೋನ್ ಮಾಡ್ತಾ ಇರ್ತಾಳೆ ಪಲ್ಲವಿ. ಫೋನ್ ಮಾಡಿಬಿಟ್ಟು ಇಂದ್ರ ಎಲ್ಲಿದ್ಯಾ ನೀನು ಅಂದಾಗ ಹಾಯ್ ಹಾಯ್ ಪಲ್ಲಿ ಪಲ್ಲವಿ, ಫೋನ್ ಮಾಡಿದ ನೆನ್ಪು ಮಾಡಿಕೊಂಡು ನನ್ನನ್ನು ನೆನ್ಪು ಮಾಡ್ಕೊಂಡ, ನೀನೇ ಫೋನ್ ಮಾಡಿಬಿಟ್ಟಿದ್ಯಲ್ಲ, ಏನು ಸಮಾಚಾರ ಅಂದಾಗ ಹೇಳು ಸೌಮ್ಯ ಎಲ್ಲಿ ನಿನ್ನ ಜೊತೆನೇ ಇದ್ದಾಳೆ ಅಂದಾಗ ಇಲ್ಲ ನಾನು ಹಾಂ ಗೊತ್ತಾಗೋಯ್ತಾ ಸೇಫ್ ಆಗಿದ್ದಾಳೆ ಅಂದ್ಬಿಟ್ಟು ಇಂದ್ರಕ್ಕೆ ಹೇಳ್ತಾ ಇರ್ತಾರೆ. ಆಗ ಹೇಳ್ತಾ ಇರ್ಬೇಕಾದ್ರೆ ಆ ಸೌಮ್ಯ ಯಾಕೋ ಕಿಡ್ನಾಪ್ ಮಾಡಿದ್ಯಾ ನೀನು ಅಂದಾಗ ನೀನು ಇಲ್ಲಿಗೆ ಬರಬೇಕು ಅಂದರೆ ಸೌಮ್ಯ ಇಲ್ಲಿಗೆ.
ನೀನು ಇಲ್ಲಿಗೆ ಬರಬೇಕು, ಆಗ ಸೌಮ್ಯ ಅಲ್ಲಿಗೆ ಬರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಕಿಡ್ನ್ಯಾಪ್ ಮಾಡಿಕೊಂಡು ಹೋಗಿರ್ತಾನೆ ಅಂತ ಹೇಳಿ ಶ್ರವಣ್ ಫೋನ್ ತಗೊಂಡು ಹ ಅಲ್ಲಿಂದ ಹಾಸ್ ಆ ಸ್ಕ್ರೌಂಡ್ ಆ ಸ್ಕೌಂಡ್ರಲ್ ಸೌಮ್ಯನ ಕಿಡ್ನ್ಯಾಪ್ ಮಾಡಿದಾನ ಅಂತ ಹೇಳಿಬಿಟ್ಟು ಫೋನ್ ತಗೊ ತಗೊಂಡ್ರಾ, ನಾನೇನು ಮಾಡಲಿ ಅಂಕಲ್, ನನ್ನ ಮದುವೆ ಆಗಿರೋ ಹುಡುಗಿ ಆಗೋ ಹುಡುಗಿನ ನೀವು ಅಲ್ಲಿ ಇಡ್ಸ್ಕೊಂಡ್ರೆ ನಾನು ಹೇಗೆ ಇವಳನ್ನ ಅಲ್ಲಿಗೆ ಬಿಡಲಿ ಅಂತ ಹೇಳ್ಬಿಟ್ಟು ಫೋನಲ್ಲಿ ಮಾತಾಡ್ತಿರ್ತಾನೆ. ಬಂದು ನನ್ನ ಹೆಂಡ್ತಿನಲ್ಲಿ ನನ್ನ ಹೆಂಡ್ತಿನ ಇಲ್ಲಿ ಕಳಿಸಿದ್ರೆ ಸರಿ, ತುಂಬ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಆಗ ಏನು ಎಸ್ ನಾನು ಬರ್ತೀವಿ ಅಂತ ಹೇಳಿ ಇಲ್ಲಿ ಫೋನ್ನ ಕಟ್ ಮಾಡ್ತಾರೆ. ಆ ಪರಿಣಾಮ ನೆಟ್ಟಗಿರಲ್ಲ ಅಂತ ಅಂದಾಗ, ಪರಿಣಾಮ ನೆಟ್ಟಗಿರಲ್ಲ ಸರ್, ಏನು ಅಂದ್ಕೊಂಡಿದ್ದೀರಾ ನೀವು, ನಿಮಗೆ ತಾಕತ್ತಿದ್ರೆ ಬಂದು ಸೌಮ್ಯನ ಕರ್ಕೊಂಡೋಗಿ ನೋಡೋಣ ಅಂತ ಹೇಳಿಬಿಟ್ಟು ಆ ಆವಾಜುಗಳನ್ನೆಲ್ಲ ಹಾಕ್ತಾ ಇರ್ತಾನೆ. ಆಗ ಇಂದ್ರ ಎಷ್ಟು ಧೈರ್ಯ ನಿನಗೆ, ನಿನ್ ನನಗೆ ತಾಕತ್ ಬಗ್ಗೆ ಸವಾಲಾಗ್ತೀಯ ನೀನು ದುರಂಕಾರಿ ಅಂತ ಹೇಳಿಬಿಟ್ಟು ಈ ಕಡೆ ಶ್ರವಣ್ ಅವರು ಕೂಡ ಬೈಕೊತಾ ಇರ್ತಾರೆ. ಏನೂ ಗೊತ್ತಾಗಲ್ಲ ಅಂದಾಗ ನೀವೇನು ಹೆದರ್ಕೋಬೇಡಿ, ನಾನು ಹೋಗಿ ಸೌಮ್ಯನ ಕರ್ಕೊಂಡು ಬರ್ತೀನಿ ಅಂತ ಹೇಳಿಬಿಟ್ಟು ಶ್ರವಣ್ಣನ ಒಂದು ಅಧಿಕಾರದಲ್ಲಿ ಇದ್ದ ಇದ್ದ ಇದ್ದಾಗ ನನಗೆ ಶ್ರವಣ್ ಸಾರಿ ತಾಕತ್ ಆಗ್ತಾನೆ ಅಂತ ಅಂದರೆ ಆವಾಜ್ ಹಾಕ್ತಾನೆ. ಆಗ ನಾನು ಹೋಗಿ ಸೌಮ್ಯನ ಕರ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಅಜಿತ್ ಮತ್ತು ಶಿವನ ಕರ್ಕೊಂಡು ಹೋಗಿದ್ರೆ ಆಗಿತ್ತು ಅಂದಾಗ ಬೇಡ ಬೇಡ, ಅವನ್ನ ಬ ಬಗ್ಸಿ ನಾನು ಒಬ್ಬನೇ ಸಾಕು ಬಗ್ಸೋದಕ್ಕೆ ಅಂತ ಹೇಳಿ ಆ ಜಾಗಕ್ಕೆ ಬರ್ತಾರೆ. ಅಲ್ಲೊಂದಷ್ಟು ರೌಡಿಗಳನ್ನ ತುಂಬಿಕೊಂಡಿರ್ತಾನೆ ಆ ಇಂದ್ರ. ರೌಡಿಗಳನ್ನೆಲ್ಲ ನೋಡಿಬಿಟ್ಟು ಹೊಡೆಯೋದು ಒಂದು ಮ್ಯಾಟ್ರೇ ಇಲ್ಲ ಶ್ರವಣ್ಗೆ, ಶ್ರವಣ್ ಸರ್ಗೆ. ಎಲ್ಲರನ್ನೂ ಸಹ ಚಿಟಿಕೆ ಹೊಡೆಯೋ ಅಷ್ಟರಲ್ಲಿ, ಚಿಟಿಕೆ ಬಿಸಾಕೋ ಅಷ್ಟರಲ್ಲಿ ಎಲ್ಲರನ್ನೂ ಕೂಡ ಹೊಡೆದು ಇಂದ್ರ ದೊಡ್ಡದಾಗಿ ಬಿಲ್ಡಪ್ ತಗೋತಾ ಇರ್ತಾನೆ. ಹೇಗೋ ಹೊಡೆದ್ಬಿಟ್ಟಿದ್ದೀರಾ ಅಂತ ಹೇಳಿಬಿಟ್ಟು ಒಬ್ಬೊಬ್ಬರನ್ನೇ ಕಳಿಸ್ತಾ ಇರ್ತಾನೆ. ಈ ಕಡೆ ಶ್ರವಣ್ ಒಬ್ಬೊಬ್ರಿಗೂ ಮಾಂಜ ಕೊಟ್ಟು ಕ ಎಲ್ಲರನ್ನು ಮಲಗಿಸ್ತಾ ಇರ್ತಾನೆ. ಹೆದರ್ಕೋಬೇಡ ಕಣಮ್ಮ, ನಾನಿದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ನಂತರ ಇಂದ್ರ ಇದ್ದವನು ನೀ ನೀನಿದ್ರೆ ಏನು ಮಾಡ ಮಾಡೋದಕ್ಕಾಗಲ್ಲ, ಬಿಡಿಸ್ಕೊಂಡು ಹೋಗೋಕ್ಕಾಗಲ್ಲ, ಪಲ್ಲವಿ ಇಲ್ಲಿಗೆ ಬಂದರೆ ಮಾತ್ರ ಸೌಮ್ಯನ ಬಿಡಿಸೋದು ನಾನು ಅಂತ ಹೇಳಿಬಿಟ್ಟು ಇಂದ್ರ ಹೇಳ್ತಾ ಇರ್ತಾನೆ. ನಿನಗೆ ಯಾರು ಹೇಳಿದ್ದು ಹೆದರ್ಕೊತಾರೆ ಅಂತ ಹೇಳಿಬಿಟ್ಟು ಶ್ರವಣ್ ಮೇಲೆ ಹಲ್ಲೆ ಮಾಡೋದಕ್ಕೆ ಅಂತ ಹೋಗ್ತಾನೆ ಇಂದ್ರ. ಇಂದ್ರನ ಬಗ್ಸೋದು ಶ್ರವಣ್ಗೆ ದೊಡ್ಡ ವಿಚಾರನೇ ಅಲ್ಲ. ಆಗ ಶ್ರವಣ್ ಕೂಡ ಒಂದೇಟ್ನ ಈ ಕಡೆಯಿಂದ ಇಂದ್ರನ್ಗೆ ಕೊಡ್ ಹೊಡ್ತಾ ಇರ್ತಾನೆ. ಈ ಕಡೆ ಒಂದು ಏಟ್ಗೆ ಶ್ರವಣ್ ಹೊಡೆದಂಥ ಏಟ್ಗೆ ಇಂದ್ರ ಕ ಕೆಳಗಡೆ ಬಿದ್ದೋಗ್ತಾನೆ. ಆಗ ಯಾಕೆ ಅಂದರೆ ನಮ್ಮ ಶ್ರವಣ್ ಅವರು ಸಹ ಮೊದಲು ಪೊಲೀಸ್ ಆಗಿದ್ದವರು, ಸೊ ಅವರಿಗೆ ಎಲ್ಲನೂ ಟ್ಯಾಕ್ಟಿಕ್ಸ್ ಎಲ್ಲ ಗೊತ್ತಿರುತ್ತೆ. ಅಧಿಕಾರದಲ್ಲಿ ಇದ್ದಾಗ ಎಷ್ಟೊಂದು ಜನನ ಅಂದರೆ ಕಳ್ಳರನ್ನ ಎಲ್ಲರನ್ನೂ ಕೂಡ ಅವರು ಹೊಡೆದು ಜೈಲ್ಗೆ ಹಾಕಿರ್ತಾರೆ. ಆ ಏ ಆ ಇದನ್ನೇ ಇಲ್ಲಿ ಕೂಡ ಯೂಸ್ ಮಾಡ್ತಾರೆ. ರಕ್ತ ಕಿತ್ಕೊಂಡು ಇನ್ನು ಸೌಮ್ಯನ ಬಿಡಿಸ್ಕೊಂಡು ನೀನು ಹೆದರ್ಕೋಬೇಡ ಮಗಳೇ ಅಂತ ಹೇಳಿಬಿಟ್ಟು ಕೈಗೆ ಆ ಬಳೆನ ಹಾಕೋತಾ ಇರ್ತಾರೆ. ಹಾಕ್ಕೊಂಡು ಸೌಮ್ಯನ ಬಿಡಿಸ್ಕೊಂಡು ಅಲ್ಲಿಂದ ಬರ್ತಾರೆ ನಮ್ಮ ಶ್ರವಣ್ ಅವರು. ಈ ಕಡೆ ಮನೆಯಲ್ಲಿ ಎಲ್ಲರೂ ಸಹ ಗಾಬರಿಯಾಗಿ ಹೋಗಿರ್ತಾರೆ. ಸೌಮ್ಯ ಬಂದಿಲ್ಲ ಅಂತ ಹೇಳಿಬಿಟ್ಟು ತುಂಬ ಬೇಜಾರು ಮಾಡಿಕೊಂಡು ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಆದರೆ ಇಲ್ಲಿ ಎಲ್ಲ ಸರಿ ಹೋಗ್ತು ಅನ್ನೋ ಟೈಮ್ಗೆ ಕರೆಕ್ಟಾಗಿ ಮದುವೆ ಹೆಣ್ಣನ್ನು ಕರ್ಕೊಂಡು ಬರ್ತಾರೆ ಶ್ರವಣ್ ಅವರು. ಇದು ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿಬಿಟ್ಟು ನಾಳೆ ನೋಡೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.